ಇವತ್ತು ರೈತರದ ಬಗ್ಗೆ ಒಂದು ಆರ್ಟ್ ಮಾಡೋಣ ಮೀನಿಂಗ್ಫುಲ್ ಆಗಿ ಅಂತ ಹೊರಟಿದ್ದೀನಿ.
ಕೆಂಪು ಕೆಂಪು ಅಕ್ಕಿ ಹಾಕಿ. ಇವತ್ತು ನಮ್ಮ ಮನೆಗೆ ಹಬ್ಬ, ಅನ್ನ ಮಾಡೋದ್ರೆ ಖುಷಿ ಖುಷಿ ನಮಗೆ.
ಈಗ ನುಣ್ಣಗೆ ಎತ್ತು ಬಿಡ್ತೀನಿ. ಕೂದಲು ಹಿಂದೆ ಮುಟ್ಟು ನೋಡ್ಕೋ, ಫುಲ್ ಸ್ಟೈಲಾಗೆ. ನಡಿ ಗಮ್ಮಂತೈತೆ.
ಆಕಾಶ ಗಡಿಯ ದಾಟಿ ತಂದ.
ಆಲ್ the best, ಎಲ್ಲ ನೋಡ್ರಿ.
ನೋಡ್ರಿ.
ಜೈ.
ಜೈ. ನಮಸ್ಕಾರ ಎಲ್ರಿಗೂ. ಇವತ್ತು ರೈತರದ ಬಗ್ಗೆ ಒಂದು ಆರ್ಟ್ ಮಾಡೋಣ ಮೀನಿಂಗ್ಫುಲ್ ಆಗಿ ಅಂತ ಹೊರಟಿದ್ದೀನಿ. ಯಾವ ಥರ ಮಾಡ್ತೀನಿ ಅಂತ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ನಮ್ಮ ಅಪ್ಪ ಕೂಡ ಒಬ್ಬ ರೈತ ಮುಂಚೆ. ಸೊ ಅವ್ರ ಎಕ್ಸ್ಪೀರಿಯನ್ಸ್ ಕೇಳೋಣ, ಹೆಂಗೆ ಏನು ಅಂತ. ಸೊ ಮುಂಚೆ ರೈತರ ಕೆಲಸ ಮಾಡ್ತಾ ಇದ್ದಲ್ಲ, ಹೊಲದಲ್ಲಿ ಕೆಲಸ ಮಾಡ್ತಿದ್ದಲ್ಲ, ಏನು ಹೆಂಗಿತ್ತು, ಏನೇನು ಕಷ್ಟ ಬರ್ತಿತ್ತು?
ಇಲ್ಲ, ಅವಾಗ ಕಷ್ಟ ಅಂದರೆ ನಮ್ಮದು ಅವಾಗ ದೊಡ್ಡ ಕುಟುಂಬ, 100 ಕುರಿ ಒಂದು ಜೊತೆ ಇತ್ತು, 17 ಹಸುಗಳು. ಆವಾಗ 17 ಎಕರೆ ಜಮೀನು. ಬೆಳಗಿನ ಜಾವ
17 ಎಕರೆ ಎಲ್ಲಿ? ಬೆಂಗಳೂರಲ್ಲಿ ತಗಟ್ಪುರದಲ್ಲಿ?
ನೈಸ್ ರೋಡ್ ವಜ್ರಮುನಿ ದೇವಸ್ಥಾನ ಅದಲ್ವಾ, ಅಲ್ಲಿ. ಅದು ಆಲ್ರೆಡಿ ಕೊಟ್ಬಿಟ್ಟಿದೆ. ಅಲ್ಲಿ ಬೆಳಗಿನ ಜಾವ ಅಷ್ಟಕ್ಕೆ 4:30ಗೆ ಹೋದರೆ, ಹೊಲ ಹೊಲಕ್ಕೆ ಹೋದರೆ ಇನ್ನು ಸಾಯಂಕಾಲ 3 ಗಂಟೆಗೆ ಬಿಡ್ತಾ ಇದ್ದಿದ್ದು ಎತ್ಗಳು. ಒಂದು ಎಕರೆ 1.5 ಎಕರೆ ಅಂತಂದರೆ ಅವಾಗ ಆಳುಗಳು ಬರೋರು, ಕಳೆ ಕೀಳಕ್ಕೆ ಬರೋರು.
ಅಲ್ಲ.
ಆಳುಗಳು ಅಂದರೆ ಅವ್ರಿಗೆ ಇಲ್ಲಿಂದ ಮುದ್ದೆ ಮಾಡ್ಕೊಬೇಕು.
ಯಾರು ಮಾಡ್ತಿದ್ರು ಮುದ್ದೆ?
ನಮ್ಮಮ್ಮ. ಅವಾಗ ಮಡಿಕೆ ಮಡಿಕೆ ಇಟ್ಟು ಅವಾಗ ಮಡಿಕೆ ಇಟ್ಟು ಅಂದರೆ ಒಂದು ಮಂಕ್ರಿ ಅವರಕ್ಕೆ ತರಬೇಕು.
ಹಾಂ ಹಾಂ ಹಾಂ
10 ಜನ 20 ಜನ ಆಳುಗಳು ಬರೋರು.
ಹಾಂ ಹಾಂ
ಒಂದು ಮಂಕ್ರಿ ಇಟ್ಟು ಒಂದು ಮಂಕ್ರಿ ಒಂದು ತಪ್ಪಲೆ ಸಾರು ಎತ್ಕೊಂಡೋಗಿ ಅಲ್ಲಿ ಊಟ ಇಕ್ಬಿಟ್ಟು ತಿರ್ಗಾ ಹತ್ತನ್ನ
ಹಾಂ ಹಾಂ ಅದೇ ಕೂಲಿ ಮಾಡೋರು ಬರ್ತಾರಲ್ಲ ಅವ್ರಿಗೆ ಕೊಡೋಕೆ.
ಆಳು.
ಹಾಂ ಹಾಂ ಏನು ಬೆಳೆ ಬೆಳೀತಿದ್ರಿ?
ರಾಗಿ, ಟೊಮೊಟೊ, ಹುಳ್ಳಿ, ತೊಗರಿ, ಹುಚ್ಚೆಳ್ಳು ಇವೆಲ್ಲ ಬೆಳೀತಾಯಿದ್ವು.
ಹಾಂ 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 ದಿನ ಅನ್ನ ಮಾಡ್ತಾ ಇದ್ರಾ ಮನೇಲಿ?
ಅನ್ನದ ಇದೇ ಇಲ್ಲ, ಅನ್ನನೇ ಇಲ್ಲ.
ಹಾಂ. ಮತ್ತೆ ಅನ್ನ ಯಾವಾಗ ಮಾಡ್ತಾ ಇದ್ರಿ? ಹಾಂ
ಅನ್ನ ಅಂದರೆ ಈ ನೀರಗ್ನಾಗೆ ಕೆಂಪು ಕೆಂಪು ಅಕ್ಕಿ ಹಾಕಿ, ಕೆಂಪು ಅಕ್ಕಿ ಹಾಕಿ ಅದು ಇದು ನೀರಗ್ನಾಗೆ ಹೊಲ ಹೊತ್ಬಿಟ್ಟು ನೀರು ಇತ್ಕೊಂಡು ಮಳೆ ಒಯ್ದು ಅದಕ್ಕೆ ಅಂದರೆ ಕೆಂಪಕ್ಕಿ ಅದು ಹಾಕಿವು.
ಹಾಂ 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 ಹ್ಞೂ
ಅದು ಹಂಗೆ ಮಡಿಕೊಂಡಿದ್ವು.
ಹಾಂ ಹಾಂ
ಹಬ್ಬ ಬಂದಾಗ ಬೀಸ್ಕೊಂಡೆವು. ಇವತ್ತು ನಮ್ಮ ಮನೆಗೆ ಹಬ್ಬ, ಅನ್ನ ಮಾಡೋದ್ರೆ ಖುಷಿ ಖುಷಿ ನಮಗೆ.
ಅನ್ನ ಮಾಡಿದ್ರೇ ಖುಷಿ ನಿಮಗೆ, ಅದು ಹಬ್ಬ ಇದ್ದಂಗೆ.
ಹಬ್ಬ.
ಓಕೆ, ಈಗ ರೈತರ ಬಗ್ಗೆ ಅನ್ನ ಮತ್ತೆ ಸಾಂಬಾರ್ ಇಟ್ಕೊಂಡು ಆರ್ಟ್ ಮಾಡಕ್ ಕೊಡ್ತಾ ಇದೀನಿ. ಅದಕ್ಕೆ ಮುಂಚೆ ಈ ರೈತನ ಒಬ್ಬ ಲಾಸ್ಟ್ ವಿಡಿಯೋದಲ್ಲೆಲ್ಲ ಕೂದಲು ಬಂದ್ಬಿಟ್ಟೈತೆ, ಡೈ ಹಾಕೋಬೇಕು ಅಂತಿದ್ರು. ಏನ್ ಮಾಡೋಣ ಅಂದ್ರೆ ಈಗ ಅವ್ರಿಗೆ ಹೇರ್ ಕಟ್ ನಾನೇ ಮಾಡ್ತೀನಿ, ಡೈ ಹಾಕ್ಬಿಟ್ಟು ಆಮೇಲೆ ಅನ್ನ ಸಾಂಬಾರಲ್ಲಿ ರೈತರದ್ದು ಒಂದು ಆರ್ಟ್ ಮಾಡೋಣ ಬನ್ನಿ. ಅದಕ್ಕೆ ಮುಂಚೆ ಅವ್ರಿಗೆ ಹೇರ್ ಕಟ್ ಮಾಡ್ಬಿಡೋಣ. ಸೊ ಇದು ನಮ್ಮ ಅಪ್ಪಂದು ಕನ್ನಡಿ ಟ್ರಿಮ್ಮರ್ ತಗೊಂಡ್ಬಂದಿದ್ದೀನಿ. ಈಗ ನುಣ್ಣಗೆ ಎತ್ತು ಬಿಡ್ತೀನಿ. ಬಿಡು ಸಾಕು.
ಏ
ಅಯ್ಯೋ, ಕನ್ನಡಿ ಕೊಟ್ರೆ ಅಜ್ಜಿ. ಏನು
ಯಾವುದು ಹಿಂಗೆ ಎತ್ಬಿಟ್ಟಿದ್ದಲ್ಲ ಇದು?
ಬೈಕ್ ಅಂತಾರೆ ಅದು.
ಸ್ಟೈಲು ಇರ್ಲ
ಯಾವುದು ಸ್ಟೈಲು? ಗಾಂಧಿ ಬಜಾರ್ ಸ್ಟೈಲು.
ಏನು
ಗಾಂಧಿ ಬಜಾರ್ ಸ್ಟೈಲು.
ಗಾಂಧಿ ಬಜಾರ್ ಸ್ಟೈಲು ನೋಡು ಹೆಂಗೈತೆ ಕೂದ್ಲು, ಹಿಂದೆ ಮುಟ್ ನೋಡ್ಕೋ, ಫುಲ್ ಸ್ಟೈಲಾಗೆ.
ಕಟ್ ಮಾಡು.
ಕಟ್ ಮಾಡ್ಬೇಕಾ? ಅದ್ ಮಲಗಿಸ್ಬಾರ್ದು, ಎತ್ತಬೇಕು ಅದನ್ನ. ಎತ್ತು ಮೇಲೆ. ಹಾ, ಎರಡ್ ಕಡೆಯಿಂದ. ಹಂಗೆ.
ಕ್ಲೀನಾಗಿ ಮಾಡಿದ್ದೀರಾ?
ಹಾ
ಈ ಎಲ್ಲ ವಿಡಿಯೋ ಎಲ್ಲ ಆದಮೇಲೆ ಕ್ಲೀನಾಗಿ ಒಂದು ಲೆವೆಲ್ ತಂದ್ಬಿಡ್ರಿ.
ಹಾ, ಲೆವೆಲ್ಗ ಆ ಲೆವೆಲ್ ಐತಲ್ಲ ಇಲ್ಲಿ ಮೇಲೆ ಮೇಲೆ ಅದಿರ್ಲ ಹಿಂಗ್ ಮೇಲೆ ಜುಟ್ಟು.
ಲೆವೆಲ್ ಏಯ್ ಅಲ್ಲೇ ಅವಾಗ ಕುರಿ ಬಣ್ಣ ಕಟ್ಟಂಗೆ ಆಯ್ತದೆ.
ಕುರಿಗೆ
ಬಣ್ಣ ಬಣ್ಣ ಕುರು ಕುಂದು ಕುರ್ಬ ನಿಂತು ಕುರ್ಬ ಬಣ್ಣ ಕಟ್ಟಂಗೆ ಆಯ್ತದೆ. ವಯಸ್ಸಾಗಿರೋ ಏನು ಸ್ಟೈಲನ್ನು ಬೇಕಾಗಿಲ್ಲ. 66 ವರ್ಷ ಆಗಿದ್ರೆ ಕ್ಲೀನಾಗಿ ಕಟಿಂಗ್ ಮಾಡಿ
ನುಣ್ಣಗೆ ಎತ್ತು ಬಿಡ್ತೀನಿ, ಮೂರ್ ನಾಮ ಇಕ್ಬಿಡ್ತೀನಿ ಇಲ್ಲಿ. ಸರಿ, ಇದೆಲ್ಲ ಕಟ್ ಮಾಡ್ಬಿಡೋಣ. ಇದು ಸುಮ್ಮನೆ ತಮಾಷೆ ಕಟ್ ಮಾಡಿದ್ದು. ಇದೆಲ್ಲ ಪಾಪ ಅವ್ರಿಗೆ ಈ ಥರ ಎಲ್ಲ ಇಷ್ಟ ಆಗಲ್ಲ, ಎಲ್ಲ ಕಟ್ ಮಾಡ್ಬಿಡೋಣ, ಆಮೇಲೆ ಡೈ ಹಾಕ್ಬಿಡೋಣ. ಇಲ್ಲಿ ಚೆನ್ನಾಗಿದೆ ಇವ್ರೊಂಥರ ಇದು.
ಅಲ್ಲ ರುಬ್ಬಾಕ್ಬಿಟ್ಟವ್ರೆ ಬಿಡ್ಲಿಲ್ಲ.
ಸೊ ಈಗ ನಮ್ಮಪ್ಪ ಸ್ನಾನ ಮಾಡ್ಕೊಂಬರಕ್ಕೆ ಹೋಗಿದ್ದಾರೆ, ಡೈ ಹಾಕೊಂಡೆಲ್ಲ ರೆಡಿಯಾಗಿದ್ದಾರೆ. ಈಗ ಅನ್ನ ಸಾಂಬಾರು ಮಾಡೋದಕ್ಕೆ ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀವಿ. ನಮ್ಮಪ್ಪ ಬಂದಮೇಲೆ ಅನ್ನ ಸಾಂಬಾರು ಮಾಡ್ತೀವಿ ಆರ್ಟ್ ಮಾಡೋದಕ್ಕೆ. ಸೊ ಈಗ ಬಾಳೆ ಎಲೆ ಕೂಡ ಬೇಕು, ಅದಕ್ಕೆ ಬಾಳೆ ಎಲೆ ಕಿತ್ಕೊಂಬರೋಣ ಬನ್ನಿ ಹೋಗೋಣ. ಎಲೆ ಕಿತ್ಕೊಳ್ಳೋಣ ಬನ್ನಿ.
ಅಡ್ಡ ಬರುತ್ತೆ.
ಕಾಣಿಸ್ತಿದ್ಯಾ ನೋಡಿ ಅಲ್ಲಿ ಈ ಎಲೆ ಚೆನ್ನಾಗಿದೆ ದೊಡ್ಡದಾಗೆ. ಸೊ ಇದ್ರೊಳಗಡೆ ಮಾಡೋಣ. ಸೊ ಇದರಲ್ಲಿ ಇವತ್ತು ಆರ್ಟ್ ಮಾಡೋಣ ರೈತಂದು. ಬನ್ನಿ. ನೋಡಿ, ರೈತ ರೆಡಿಯಾಗಿದ್ದಾರೆ. ಪಂಚೆ ಹಾಕೊಳ್ಳಿ ಅಂದರೆ ಹಾಕೊಂಡಿಲ್ಲ. ಯಾಕಪ್ಪ ಪಂಚೆ ಹಾಕೊಂಡಿಲ್ಲ?
ಹಿಂಗೆ ಮಾಡೋಣ.
ಸೊ ಇವಾಗ ಅನ್ನ ಸಾಂಬಾರಲ್ಲಿ ಮಾಡೋದ್ರಿಂದ ಸಾಂಬಾರಿಗೆ ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡಿದೆ ಈ ಪಾತ್ರೆಯಲ್ಲಿ. ಸೊ ಸೌದೆ ಒಲೆಯಲ್ಲಿ ಮಾಡ್ತೀವಿ ಈಗ.
ಅದಕ್ಕೆ ಇವಾಗ ಅದು ತರಕಾರಿ ಸಾರು ಮಾಡ್ತಾ ಇದ್ದೀವಿ.
ಸರಿ ಸರಿ ಸರಿ, ಈಗ ಒಲೆ ಅಂಟಿಸು. ಆಲ್ರೆಡಿ ಗಮ್ಮಂತೈತೆ. ನೋಡೋಣ ಸಾಂಬಾರು ಏನು ಟೇಸ್ಟ್ ಇರುತ್ತೆ ಅಂತ. ಹೆಂಗಿದೆ ಬಂತು?
ಸೂಪರ್ ಆಗಿದೆ. ಫಸ್ಟ್ ಟೈಮ್ ನಮ್ಮ ತಾತ ಈ ತರ ರುಬ್ತಾ ಇರೋದನ್ನ ನೋಡ್ತಾ ಇದ್ದೀನಿ ಸರಿಯಾಗಿ.
ನೋಡೋಣ ಹೆಂಗ್ ಬರುತ್ತೆ.
ರುಬ್ಬು ತಾತ ರುಬ್ಬು.
ಏನಪ್ಪಾ ಸಮಾಚಾರ ಮುನ್ಕಿರಿಯೇ?
ಮಿಕ್ಸಿಗಿನ ಒಳಕಲ್ಲಲ್ಲಿ ರುಬ್ಬಿದ್ರೆ ಟೇಸ್ಟ್ ಚೆನ್ನಾಗಿ ಬರ್ತದೆ. ನಾವು ಹಳೆ ಕಾಲದವರನ್ನು ಬರೀ ಒಳಕಲ್ಲೇ ರುಬ್ತಾ ಇದ್ವಿ.
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು. ಆಹಾ ಆಹಾ, ಈ ಜಗವಿದೆ ನವರಸಗಳ ಉಣಬಡಿಸಲು. ಬಿಸಿ ಬಿಸಿ ಇದೆ, ಬಿಸಿ ಬಿಸಿ ಇದೆ ನಳಪಾಕ ದಿನ ದಿನ ನೂತನ.
ಕಂಪ್ಲೀಟ್ ಆಗಿದೆ, ತರಕಾರಿ ಎಲ್ಲ ಬೆಂದಿದೆ. ಕ್ಲೈಮ್ಯಾಕ್ಸ್ ಅಂದರೆ ಇದಕ್ಕೆ ಒಗ್ಗರಣೆ ಒಂದು ಹಾಕಿದ್ರೆ ಮುಗೀತು. ಅದಾದಮೇಲೆ ಆರ್ಟ್ ಸ್ಟಾರ್ಟ್ ಮಾಡೋಣ. ಮಳೆ ಬೇರೆ ಬರ್ತಾ ಇದೆ, ಬೇಗ ಮುಗಿಸೋಣ.
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು. ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು. ಈ ಜಗವಿದೆ ನವರಸಗಳ ಉಣಬಡಿಸಲು.
ಈಗ ಸಾಂಬಾರು ರೆಡಿ ಆಯಿತು, ಬನ್ನಿ ಈಗ ಆರ್ಟ್ ಮಾಡೋಣ. ಸೊ ಈ ಬಾಳೆ ಎಲೆಯಲ್ಲಿ ಅನ್ನ ಸಾಂಬಾರನ್ನ ಹಾಕಿ ಆರ್ಟ್ ಸ್ಟಾರ್ಟ್ ಮಾಡೋಣ. ಅನ್ನ ಸಾಂಬಾರು ರೆಡಿ ಇದೆ, ಅನ್ನ ಮತ್ತು ಸಾಂಬಾರು. ಬನ್ನಿ ಈಗ ಸ್ಟಾರ್ಟ್ ಮಾಡೋಣ.
ಆಕಾಶ ಗಡಿಯ ದಾಟಿ ತಂದಾನೋ ಬೆಳಕು ಕೋಟಿ, ಭೂಮಿ ಕುಲಕ್ಕೆ ಕೇಳದೇನೆ ಜೀವ ಕೊಟ್ಟಂತೆ, ಕಣ್ಣ ಕಾಯೋರೆಪ್ಪೆಗವನೇ ಕಾವಲಾದಂತೆ. ಮೋಡಾನ ಮಳೆಯ ಮಾಡಿ ನೂರಾರು ಹನಿಯ ಕೂಡಿ ಕಾದ ನೆಲಕ್ಕೆ ಮುತ್ತ ನೀಡುವ.
ಈಗ ಅನ್ನ ಎಲ್ಲ ಅಡ್ಕೊಂಡಾಯ್ತು. ಈಗ ಇದ್ರ ಮೇಲೆ ಸಾಂಬಾರ್ನ ಚೆಲ್ತಾ ಹೋದ್ರೆ ರೈತರದ್ದು ಲೋಗೋ ಬರುತ್ತಲ್ಲ, ಹಸು ಹಿಡ್ಕೊಂಡು ಹಿಂಗೆ ಹೊಡಿತಾ ಇರೋ ಥರ. ಸೊ ಅದು ಇಲ್ಲಿ ಬರುತ್ತೆ. ಈಗ ಮಾಡೋಣ.
ನೂರ್ಕಾಲ ನಿಲ್ಲಬೇಕು.
ಬಾ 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 ಬಾ.
ಬಾ.
ಆರ್ಟ್ ಕಂಪ್ಲೀಟ್ ಆಯಿತು. ಈಗ ನೋಡೋ ಟೈಮ್ ನಿಮ್ಮದು. ಬೇಗ ವಿಡಿಯೋ ಮಾಡೋಣ ಅಂತ, ಯಾಕಂತಂದರೆ ಹಸು ಇದೆ, ಹಸುಗೆ ಹಾಕಕ್ಕೆ ಟ್ರೈ ಮಾಡೋಣ ಅಂತ. ನೋಡೋಣ, ಹಸು ಇದ್ದರೆ ಅದೃಷ್ಟಕ್ಕೆ, ಇಲ್ಲ ನಾವೇ ತಿನ್ಕೊತೀವಿ. ಬನ್ನಿ ಈಗ ವಿಡಿಯೋ ನೋಡೋ ಟೈಮ್ ನಿಮಗೆ. ಬನ್ನಿ
ಬನ್ನಿ. ಇವತ್ತು ರೈತಂದು ಅನ್ನ ಸಾಂಬಾರು ಮಾಡಿದ್ದೀವಿ. ವಿಡಿಯೋ ಚೆನ್ನಾಗೈತೆ. ಒಳಕಲ್ಲ ರುಬ್ಬಿ ಮಾಡಿರೋದು. ನಮ್ಮ ಬಸವಪರೆ ಕಾಯ್ತಾವನೆ. ಆಲ್ the best, ಎಲ್ಲ ನೋಡ್ರಿ.
ನೋಡ್ರಿ.
ಜೈ
ಜೈ. ಸೊ ಇದರಲ್ಲಿ ಇವತ್ತು ಆರ್ಟ್ ಮಾಡೋಣ ರೈತರು.
ಧೈರ್ಯವಾಗಿ ಹೋಗ್ಬಿಟ್ ಬಾ ಮಗ, ನೀನಿದ್ರಾಗ ಗೆದ್ದೇ ಗೆಲ್ತೀಯ.
ರೈತ ರೈತ ರೈತ, ಅನ್ನ ಕೊಡುವ ದಾತ, ಜೀತ ಜೀತ ಜೀತ, ದೊರೆಗಳು ಬೆಳೆಸಿ ಕೂತ, ಬೇಲಿಯ ಹೊರಗಡೆ ಬಂದ ಹೂವ, ರೈತನ ತೋಳಿಗೆ ಕೊಡೋ ಜೀವ. ರೈತ ರೈತ ಅನ್ನ ಕೊಡುವ ತಾತ, ಜೀತ ಜೀತ ಜೀತ, ದೊರೆಗಳು ಬೆಳೆಸಿದ ಭೂತ.
ರೈತನ ಋಣ ನಮ್ಮ ಗೋವು ತಿಂತಾರೆ, ಅವನಿಂದ ನಾವು.
ಆ ಹಸು ದೇವರೇ ಬಂದು ತಿಂತಾ ಇದೆ, ತುಂಬಾ ಖುಷಿ ಆಗ್ತಾ ಇದೆ. ವಿಡಿಯೋ ಕೂಡ ಚೆನ್ನಾಗಿ ಬಂದಿದೆ, ನೋಡಿ ಹಾರೈಸಿ.
ನನಗಂತೂ ಸಖತ್ ಖುಷಿ ಆಗ್ತಾ ಇದೆ. ಹಸು ಬಂದಿದ್ದಕ್ಕಂತೂ ಇನ್ನೂ ಡಬಲ್ ಖುಷಿ. ಹಸು ಅನ್ನ ಎಲ್ಲ ತಿಂದಾಯ್ತು. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಶೇರು, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಏನಾರು ಹೇಳೋದಿದ್ಯಾ?
ಇಲ್ಲ, ಓಕೆ.
ವಿಡಿಯೋ ಸೂಪರ್ ಆಗಿ ಬಂದಿದೆ.
ರೈತರು ಮಾಡಿದ್ದು ಕೈ ರುಚಿ, ಹಸು ತಿನ್ನೋ ಭಾಗ್ಯ ಸಿಕ್ತು. ಎಲ್ಲರಿಗೂ ಇಷ್ಟ ಆಗಿದೆ, ಲೈಕ್ ಶೇರ್ ಮಾಡಿ. Thank you.
Thank you.
Thank you.
<laughs>